ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಕೂಡ ಜೈ ಹಿಂದ್. Indian Army G D tradesman, technical, nursing assistant ಮತ್ತು ಅದೇ ಥರನಾಗಿ W M P woman military police clerk ಎಲ್ಲ ಥರದಲ್ಲಿ ನೀವು ಕೂಡ ಆರ್ಮಿಗೆ ಅಪ್ಲಿಕೇಶನನ್ನು ಹಾಕ್ಕೊಂಡಿದ್ರಿ. ನಿಮ್ಮ ಎಕ್ಸಾಮ್ ಡೇಟ್ ಟ್ವೆಂಟಿ ಟೂಗೆ ನಡೆಸ್ತೀವಿ ಅಂತೇಳಿ ಕೇಶಂದ ನಿಮ್ಗೆ ನೋಟಿಫಿಕೇಷನಲ್ಲಿ ಕೂಡ ಅನೌನ್ಸ್ಮೆಂಟನ್ನು ಮಾಡಿದ್ರು. ಅದೇ ಥರನಾಗಿ ಈಗ ಎಕ್ಸಾಮನ್ನು ನಡೆಸ್ತಾ ಇದ್ದಾರೆ. ನಾವು ಅಂದ್ಕೊಂಡಿರೋ ಹಾಗೆ ಇಪ್ಪತ್ತೆರಡಕ್ಕೆ ಇಲೆಕ್ಷನ್ ಇದೆ, ಅದಕ್ಕೋಸ್ಕರ ಎಕ್ಸಾಮ್ ಡೇಟನ್ನು ಮುಂದೆ ಹಾಕ್ತಾರೆ ಅಂತೇಳಿ ಕೇಶಂದ ಎಷ್ಟೋ ಜನ ಓದೋದನ್ನು ಬಿಟ್ಟಿದ್ರಿ, ಕೋಚಿಂಗ್ ಮಾಡೋದನ್ನು ಬಿಟ್ಟಿದ್ರಿ. ಯಾಕಂದ್ರೆ ಆರ್ಮಿ ರೂಲ್ಸನ್ನು ಯಾರೂ ಹೇಳ್ಕೊಡಲ್ಲ, ಅವ್ರು ಏನು ಮಾಡ್ತಾರೆ ಅದೇ ಕರೆ ಆಗುತ್ತೆ. ಇನ್ನು ಗೊತ್ತಿರ್ಬೋದು, ನೀವು ಎಲ್ಲರೂ ಅಂದ್ಕೊಂಡಿದ್ರೆ ಇಲೆಕ್ಷನ್ ಮುಗಿದ ಮೇಲೇ ನಮ್ಮ ಎಕ್ಸಾಮ್ ನಡೀತೈತೆ ಅಂತೇಳಿ ಕೇಶಂದ ಅವರು ಸಡನ್ನಾಗಿ ನಿಮ್ಗೆ ಮೆಸೇಜ್ ಕೂಡ ಹಾಕಿಬಿಟ್ಟಿದ್ದಾರೆ ಈಗಾಗಲೇ, ಯಾವ ಡೇಟಿಗೆ ನಿಮ್ಮ ಎಕ್ಸಾಮ್ ಇದೆ, ಎಲ್ಲಿ ಯಾವ ಸ ಸಿಟಿಯಲ್ಲಿ ಬಿದ್ದಿದೆ ಅಂತೇಳಿ ಕೇಶಂದ. ಎಷ್ಟೋ ಜನ ಅಂತಿರ್ಬೋದು, ನಾವು ಎಕ್ಸಾಮ್ ಸೆಂಟ್ರನ್ನು ಫಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದ ಬಿದ್ದಿಲ್ಲ ಅಂತೇಳಿ ಕೇಶಂದ. ಯಾಕಂದ್ರೆ ಅಪ್ಲಿಕೇಶನ್ನ ಸಾಕಷ್ಟು ಜನ ಹಾಕಿದಾರೆ. ಅಲ್ಲಿ ಎಕ್ಸಾಮ್ ಸೆಂಟ್ರ್ನಲ್ಲಿ ಎಷ್ಟು ಸೀಟ್ಗಳು ಇರ್ತಾವಲ್ಲ ಅಷ್ಟನ್ನು ಮಾತ್ರ ಆ ಎಕ್ಸಾಮ್ ಕೊಟ್ಟು ಕೇಶಂದ ನೆಕ್ಸ್ಟ್ ಬೇರೆ ಸೆಂಟ್ರಿಗೆ ಕೊಟ್ಟಿದ್ದಾರೆ. ನೀವು ಟೋಟಲಾಗಿ ಎಕ್ಸಾಮ್ ಸೆಂಟ್ರನ್ನು ಐದು ಸೆಂಟ್ರನ್ನು ಕೊಟ್ಟಿರ್ತೀರಿ. ಐದು ಸೆಂಟ್ರ್ನಲ್ಲಿ ಯಾವುದಾದ್ರೂ ಒಂದು ಸೆಂಟ್ರನ್ನ ನಿಮ್ಗೆ ಕೊಟ್ಟಿದ್ದಾರೆ ಎಕ್ಸಾಮನ್ನು. ನೀವು ಆಲ್ಮೋಸ್ಟ್ ಎಲ್ಲ ನಿಯರ್ ಇದ್ದಂಥ ಸೆಂಟ್ರನ್ನು ಕೊಟ್ಟಿರಿ. ಎಷ್ಟು ಲೇಟಾಗಿ ಅಪ್ಲಿಕೇಶನನ್ನು ಹಾಕ್ಕೊಂಡಿದ್ರಲ್ಲ ಅಷ್ಟು ನಿಮ್ಗೆ ಲೇಟಾಗಿ ಬೇರೆ ಬೇರೆ ಕಡೆ ಕೊಟ್ಟಿದ್ದಾರೆ. ಫಸ್ಟ್ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಲ್ಲ, ನೀವು ಫಸ್ಟ್ ಪರ್ಫಾರ್ಮೆನ್ಸನ್ನು ಎಲ್ಲಿ ಕೊಟ್ಟಿದ್ರಿ ಅಲ್ಲೇನ ಹಾಕಿದಾರೆ. ಈ ನಿಮ್ಮ ಡೌಟ್ ಏನಪ್ಪ ಅಂತಂದ್ರೆ ಅಡ್ಮಿಟ್ ಕಾರ್ಡನ್ನು ಯಾರಿಗೆ ಡೌನ್ಲೋಡ್ ಆಗ್ತಾ ಇಲ್ಲ, ಎಲ್ಲರೂ ಕೂಡ ಎರರ್ ಅಂತ ಬರ್ತಾ ಇದ್ದಾವೆ. ಯಾಕೆ ಬರ್ತಾ ಇದ್ದಾವೆ, ನೀವು ಯಾವ ಥರ ಡೌನ್ಲೋಡನ್ನು ಮಾಡ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಆಗಿರ್ತೈತಿ. ನೀವು ಯಾವ ಥರ ಹೋಗಿ ನೋಡ್ಕೊಡ್ರಿ, ಜಾಯಿನ್ ಇಂಡಿಯನ್ ಆರ್ಮಿ ಅಂತ ಹೇಳ್ಕೇಶಂದ ವೆಬ್ಸೈಟ್ನಲ್ಲಿ ಸರ್ಚ್ ಮಾಡಿರಿ. ಸರ್ ಸರ್ಚ್ ಮಾಡ್ಕೇಶಂದ ಅಲ್ಲಿ ಇರ್ತಕ್ಕಂಥ ಕ್ಯಾಪ್ಚಾ ಮೇಲೆ ಕ್ಲಿಕ್ ಮಾಡಿ ಕ್ಯಾಪ್ಚಾನ ಹಾಕೊಂಡ್ರಪ್ಪ ಅಂತಂದ್ರೆ ಈ ಥರ ನಿಮ್ಗೆ site Indian Army site open ಆಗುತ್ತೆ. ಓಪನ್ ಆದ ತಕ್ಷಣ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡ್ಕೋಬೋದು, ಅಗ್ನಿವೀರದ ಕೆಳಗಡೆ J C O or Agniveer enrolment ಅಂತ ಕಾಣಿಸ್ತಿದೆ. ಇಲ್ಲಿ ವ್ಯೂ ಆಲ್ ಅಂತ ಕೊಡ್ರಿ. ವ್ಯೂ ಆಲ್ ಅಂತ ಕೊಟ್ಟ ತಕ್ಷಣ ನಿಮ್ಗೆ ಕೆಳಗಡೆ ಕಾಣ್ತಿರ್ತಕ್ಕಂಥ ಒಂದು ಲಿಂಕನ್ನು ಕೊಟ್ಟಿರ್ತಾರೆ. ಆ link for downloading admit card ಅಂತ ತಕ್ಷಣ ಆ ಲಿಂಕ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿಕೊಡ್ರಿ. ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ಥರ ಓಪನ್ ಆಗುತ್ತೆ. ಈ ಥರ ನೀವು ಓಪನ್ ಆದ ನಂತರ ಆ ಲಿಂಕನ್ನು ಕಾಪಿ ಮಾಡ್ಕೊಂಡು ಕೇಸಿಂದ ನೀವು ಹೊರಗಡೆ ಔಟ್ಸೈಡ ಓಪನ್ ಮಾಡ್ಬೇಕಾಗುತ್ತೆ. ಆ ಓಪನ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಗೆ ಇಲ್ಲಿ ನೋಡ್ಕೋಬೋದು, ನಾ ಯಾವ ಥರ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ಬೇಕಾದ್ರೆ. ಈ ಥರ ಲಿಂಕ್ ಓಪನ್ ಆಗುತ್ತೆ. ಕಾಪಿ ಮಾಡಿ ನೀವು ಪೇಸ್ಟ್ ಮಾಡಿದ್ರಪ್ಪ ಅಂತಂದ್ರೆ ಈ ಥರ ಲಿಂಕ್ ಓಪನ್ ಆಗುತ್ತೆ. ಓಪನ್ ಆದ ನಂತರ ಇಲ್ಲಿ ನೀವೇನು ಹಾಕ್ಬೇಕಪ್ಪ ಅಂತಂದ್ರೆ, ನೀವೇನೀಗ ಅಪ್ಲಿಕೇಶನನ್ನು ಹಾಕಿರ್ತೀರಲ್ಲ, ಅಪ್ಲಿಕೇಶನನ್ನು ಹಾಕಿದ್ದನ್ನು ಇಲ್ಲಿ ನಂಬರನ್ನು ಎಂಟ್ರ್ ಮಾಡ್ಬೇಕಾಗುತ್ತೆ. ಯಾವ ಯಾವ ನಂಬರ್ ಅಂತ ಕೇಳ್ತಿರ್ಬೋದು, ಇಲ್ಲೇ ನಾನು ಹಾಕ್ತಾ ಹೋಗ್ತೀನಿ ನೋಡ್ರಿ. ನಿಮ್ದು ಯಾವುದೇ ಒಂದು ಎ ಆರ್ ಆಗಿರಲಿ, ನೀವು ಎಷ್ಟೋ ಜನ ಅಂದ್ಕೊಂಡಿರ್ಬೋದು ಎ ಆರ್ ನಮ್ದು ಚೇಂಜ್ ಇದೆ ಅಂತ ಹೇಳ್ಕಿಸಿಂದ. ನೀವು ಯಾವ ಎ ಆರ್ ಇರುತ್ತಲ್ಲ ಈ ಥರ ನಿಮ್ಮ ಜೆ ಐ ಎ ಅಂತೇಳಿ ರೋಲ್ ನಂಬರ್ ಏನಿರ್ತಲ್ಲ, ಇದು ನಿಮ್ಮ ಅಪ್ಲಿಕೇಶನನ್ನು ಹಾಕಿರ್ತಾರಲ್ಲ, ಆ ಅಪ್ಲಿಕೇಶನ್ ಫಾರ್ಮ್ದಲ್ಲಿ ಇದೆ. ಎಷ್ಟೋ ಜನಕ್ಕೆ ಮೆಸೇಜ್ ಕೂಡ ಬಂದಿಲ್ಲ, ನನಗೆ ಜಿಮೇಲ್ಗೆ ಕೂಡ ಬಂದಿಲ್ಲ, ಔಟ್ಸೈಡು ಕೂಡ ಬಂದಿಲ್ಲ ಅಂತ ತಕ್ಷಣ ಭಯ ಪಟ್ಕೋತಾ ಇದ್ದೀರಿ. ಯಾಕಂದ್ರೆ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದಾವ ಅಂತ ಅನ್ಕೋತಾ ಇದ್ದೀರಿ. ಯಾರ್ದು ಅಪ್ಲಿಕೇಶನ್ ಇಲ್ಲಿ ರಿಜೆಕ್ಟ್ ಆಗಿರಲ್ಲ. ಎಲ್ಲರೂ ಕೂಡ ಸರ್ವರ್ ಟೆಕ್ನಿಕಲ್ ಇಶ್ಯೂ ಅಂತ ಯಾವುದು ಅಡ್ಮಿಟ್ ಕಾರ್ಡ್ಗಳು ಓಪನ್ ಆಗ್ತಿಲ್ಲ. ಯಾಕಂದ್ರೆ ಮೊಬೈಲ್ನಲ್ಲಿ ಒಂದು ಸ್ವಲ್ಪ ಸರ್ವರ್ ಸ್ಲೋ ಇರ್ತೈತಿ. ಆಲ್ಮೋಸ್ಟ್ ನೈಟ್ ಟೈಮ್ ಟ್ರೈ ಮಾಡಿರಿ. ಕರೆಕ್ಟಾಗಿ ಇದೇನು ಕೊಟ್ಟಿದಾರಲ್ಲ B A N dot K R dot M A N A V G ಅಂತೇಳಿ, ಇದನ್ನು ನೀವು ಕರೆಕ್ಟಾಗಿ ಹಾಕಿದ್ರೆ ಮಾತ್ರ ಓಪನ್ ಆಗುತ್ತೆ. ಇದರಲ್ಲಿ ಏನಾದರೂ ನೀವು ಮಿಸ್ಟೇಕ್ ಮಾಡಿದರೆ ಆ ಡಾಟ್ ಏನಿದೆಯಲ್ಲ ಕೆಳಗಡೆ ಬರಬೇಕು. ನೀವು ಯಾವ ಡಾಟ್ ಕೊಡ್ತಾ ಇದ್ರಪ್ಪ ಅಂತಂದ್ರೆ ಸೆಂಟ್ರ್ ಬರ್ತೈತಲ್ಲ, ಆ ಡಾಟನ್ನು ಕೊಡ್ತಾ ಇದ್ರಿ. ಆ ಡಾಟ್ ಕೊಟ್ಟರೆ ನಿಮ್ಗೆ ಬರಲ್ಲ. ನೆಕ್ಸ್ಟ್ ನೀವು ಇಲ್ಲಿ ಪಾಸ್ವರ್ಡ್ ಕೇಳುತ್ತಾ, ಪಾಸ್ವರ್ಡನ್ನು ಕೇಳಿದಾಗ ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕ್ರಿ. ಡೇಟ್ ಆಫ್ ಬರ್ತ್ ಯಾವ ಥರ ಹಾಕ್ಬೇಕಪ್ಪ ಅಂದ್ರೆ ನಿಮ್ದು ಜೀರೋ ಟು ಅಂದರೆ ಎರಡನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಆರು ಇತ್ತಂತ ತಿಳ್ಕೊರಿ. ಜೀರೋ ಟು ಅಂತ ಕೊಡ್ರಿ, ಡ್ಯಾಶ್ ಏನು ಕೊಡೋಕೆ ಹೋಗ್ಬೇಡ್ರಿ, ಜೀರೋ ಏಟ್ ಅಂತ ಕೊಡ್ರಿ, ಎರಡು ಸಾವಿರದ ಆರು ಅಂತ ತಿಳ್ಕೊಂಡು ಹಾಕಿ ಲಾಗಿನ್ ಅಂತ ಕೊಟ್ಕೊಡ್ರಿ. ಲಾಗಿನ್ ಅಂತ ಕೊಟ್ಟ ತಕ್ಷಣ ನಿಮ್ಗೆ ಏನು ಬರ್ತಪ್ಪ ಅಂತಾರೆ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಿಮ್ಮ ನಂಬರ್ ಬರ್ತೈತಿ, ಅಲ್ಲಿ ಪಾಸ್ವರ್ಡ್ ಬರ್ತೈತಿ. ನ್ಯೂ ಪಾಸ್ವರ್ಡ್ ಅಂತ ಕೇಳುತ್ತಾ. ನ್ಯೂ ಪಾಸ್ವರ್ಡ್ ಅಂತ ಕೇಳಿದಾಗ ನೀವು ಅಲ್ಲಿ ನ್ಯೂ ಪಾಸ್ವರ್ಡ್, ಕನ್ಫರ್ಮ್ ಪಾಸ್ವರ್ಡ್ ಮತ್ತು ನ್ಯೂ ಪಾಸ್ವರ್ಡ್ ಅಂತ ಹೇಳಿ ನೀವು ಹೊಸದೊಂದು ಪಾಸ್ವರ್ಡ್ ಇಡ್ರಿ. ಯಾವ ಥರ ಪಾಸ್ವರ್ಡಪ್ಪ ಅಂತಂದ್ರೆ ಹೊಸದೊಂದು ಯಾವ ಪಾಸ್ವರ್ಡ್ ಅಂತಂತ ಹೇಳ್ತೀನಿ ನೋಡ್ಕೊಳ್ರಿ. ನಿಮ್ಗೆ ನಿಮ್ದು ಯಾವುದೋ ನಿಮ್ಮ ನೇಮ್ ಗಣೇಶ್ ಇರಲಿ, ಮಾಂತು ಇರಲಿ, ರಮೇಶ್ ಇರಲಿ, ಯಾವುದೇ ಒಂದು ನೇಮ್ ಇತ್ತಪ್ಪ ಅಂತ ತಿಳ್ಕೊರಿ. ಆ ನೇಮನ್ನು ಇಟ್ಕೊಳ್ರಿ. ನಿಮ್ದು ಈಗ ನೋಡ್ಕೊಳ್ರಿ, ಸ ಗಣೇಶ್ ಅಂತ ತಿಳ್ಕೊರಿ. ಗಣೇಶ್ ಅಂತಿತ್ತಪ್ಪ ಅಂದ್ರೆ ಜಿ ಅಂತ ಕ್ಯಾಪಿಟಲ್ ಆಗಿ ಇಟ್ಕೊಳ್ರಿ. ಜಿ ಅಂತ ಕ್ಯಾಪಿಟಲ್ ಇತ್ತು ಇಡ್ತಾರಪ್ಪ ಅಂದ್ರೆ ಉಳಿದಿದ್ದೆಲ್ಲ ಸ್ಮಾಲ್ ಆಗಿ ಇಟ್ಕೊಳ್ರಿ. ಆ್ಯಟ್ ಒನ್ ಟೂ ತ್ರೀ ಅಂತ ಕೊಟ್ಕೊಳ್ರಿ. ಆ್ಯಟ್ ಒನ್ ಟೂ ತ್ರೀ ಅಂತ ಇಲ್ಲಿ ನೋಡ್ರಿ, ನಾ ಹಾಕಿ ತೋರಿಸ್ತೀನಿ ಒಂದ್ಸರಿ. Ganesh at one two three ಅಂತ ಹಾಕಿನಿ. ಈ ಥರ ಹಾಕಿಸಿಂದ ನೀವು ಓಪನ್ ಆಗುತ್ತೆ. ನಾ ಈಗ ಒಂದು ಪಾಸ್ವರ್ಡನ್ನು ರೆಡಿ ಮಾಡಿದ್ದೀನಿ, ಅದನ್ನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಸೊ ಈ ಥರ ಆ ಪಾಸ್ವರ್ಡನ್ನು ಜನ್ರೇಟ್ ಮಾಡಿದ ಮೇಲೆ ಈ ಥರ ನಿಮ್ಗೆ ಡೆಸ್ಕ್ಟಾಪು ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ನೀವು ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂತಾರೆ, ಇಲ್ಲಿ ಕೆ ರೈಟ್ ಸೈಡ್ ಕಾಣ್ತಾ ಇದೆಯಲ್ಲ ಅಡ್ಮಿಟ್ ಕಾರ್ಡ್ ಅಂತ, ಅಡ್ಮಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಬೇಕು. ಅಡ್ಮಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ನೆಕ್ಸ್ಟ್ ಈ ಥರ ಬರ್ತೈತಿ. ಈ ಥರ ಬಂತಂತರ ನಿಮಗೆ ಎಕ್ಸಾಮ್ ಸೆಂಟರ್ ಎಲ್ಲಿದೆ, ಯಾವ ಡೇಟ್ ಇದೆ ಅಂತ ತಕ್ಷಣ ಓಪನ್ ಆಗುತ್ತೆ. ಇಲ್ಲಿ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಅಡ್ಮಿಟ್ ಇಲ್ಲಿ ರೈಟ್ ಸೈಡಿಗೆ ಕಾಣ್ತಾ ಇದೆ ನೋಡ್ರಿ, ಅಡ್ಮಿಟ್ ಕಾರ್ಡ್ ಅಂತ ತಕ್ಷಣ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಾರೆ ನಿಮ್ಮ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದ ತಕ್ಷಣ ನಿಮ್ಮಲ್ಲಿ ಇರ್ತಕ್ಕಂಥ ಪಿ ಡಿ ಎಫ್ ಯಾವುದೇ ಒಂದು ಎಡವ ಬಿದ್ದರೂ ಕೂಡ ಅದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿದರೆ ಈ ಥರ ನಿಮ್ಗೆ ಓಪನ್ ಆಗುತ್ತೆ. ಸೊ ಈ ಥರ ನಿಮ್ಮ ಅಡ್ಮಿಟ್ ಕಾರ್ಡ್ ಶೋ ಆಗುತ್ತೆ. ಈ ಅಡ್ಮಿಟ್ ಕಾರ್ಡನ್ನು ತಗೊಂಡ್ ಕೇಸಿಂದ ನೀವು ರಿಟರ್ನ್ ಎಕ್ಸಾಮನ್ನು ಬರೆಯೋಕೆ ಹೋಗ್ಬೇಕಾಗುತ್ತೆ. ಒಂದು ಸಾರಿ ನಿಮ್ಗೆ ಈ ವಿಡಿಯೋ ಅರ್ಥ ಆಗಲಿಲ್ಲಪ್ಪ ಅಂತಂದ್ರೆ ಎರಡನೇ ಟೈಮ್ ಆದರೂ ನೀವು ಕರೆಕ್ಟಾಗಿ ವಿಡಿಯೋನ ನೋಡ್ಕೊಂಡು ಕೇಸಿಂದ ನಿಮ್ಮ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡಿಕೊಡ್ರಿ. ನೋಡ್ಕೊಳ್ಳಿ ಸ್ನೇಹಿತರೆ, ನೀವು ಎಕ್ಸಾಮ್ ಟೈಮಿಗೆ ಹೋಗ್ಬೇಕಾದ್ರೆ ಏನೇನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ ಅಂತ ಹೇಳ್ಸಿಂದ ನಾನು ಇನ್ನೊಂದು ವಿಡಿಯೋ ಕೂಡ ಮಾಡಿ ಹಾಕ್ತೀನಿ. ಸೊ ಯಾರಾದರೂ ನಮ್ಮ ವಿಡಿಯೋಗಳನ್ನು ಹೊಸದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರೆಯೋಕೆ ಹೋಗ್ಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿಟ್ಕೊಂಡ್ರೆ ನಾವು ಕೊಡುವಂಥ ಪ್ರತಿಯೊಂದು ಇನ್ಫಾರ್ಮೇಷನ್ಗಳು ನಿಮ್ಮ ಮುಂದೆ ಬರ್ತಾ ಇರ್ತಾವೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.